ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸುಹೇಲ್. ಇವತ್ತು ನಮ್ಮ ಮೂಡಬಿದಿರೆಯಲ್ಲಿ ಟೋನಿಯನ್ ಗಾಯ್ ಅದೇ ರೀತಿ ಡ್ರೀಮ್ ಡೀಲ್ ಗ್ರೂಪ್ ಅಸೋಸಿಯೇಷನ್ ಜೊತೆಗೆ ಒಂದು unisex hair dressing salon open ಆಗಿದೆ, ಶುಭಾರಂಭಗೊಂಡಿದೆ. ಸೊ ಇದೇ ಮಾದರಿಯ ಇದೇ ತರಹದ ಒಂದು ಸೆಲೂನ್ಸ್ ಗಳನ್ನ ಇವತ್ತು ಭಾರತದಾದ್ಯಂತ ಟೋನಿಯನ್ ಗಾಯ್ 450ಕ್ಕೂ ಹೆಚ್ಚು ಸೆಲೂನ್ಸ್ ಗಳನ್ನ ಹೊಂದಿದೆ. ಒಂದು ಒಳ್ಳೆ ಫ್ರಾಂಚೈಸಿ ಬಿಸ್ನೆಸ್ ಆಗಿದೆ. ಸೊ ಡ್ರೀಮ್ ಡೀಲ್ ಗ್ರೂಪ್ ಕೂಡ ಈ ಒಂದು ಸಂಸ್ಥೆ ಜೊತೆಗೆ ಟೈಅಪ್ ಅಲ್ಲಿ ಇದೆ. ಅಂಡ್ ವೆರಿ ಸೂನ್ ನಮ್ಮ ಡೈರೆಕ್ಟರ್ಸ್ ಅಂಡ್ ಅಬೌವ್ ಯಾರೆಲ್ಲ ಇದ್ದಾರೆ, ಡ್ರೀಮ್ ಡೀಲ್ ಗ್ರೂಪ್ ನ ಡೈರೆಕ್ಟರ್ಸ್ ಅಂಡ್ ಅಬೌವ್ ಯಾರೆಲ್ಲ ಇದ್ದಾರೆ, ಅವರು ಕೂಡ ಇದೇ ತರಹದ ಸೆಲೂನ್ಸ್ ನ ಮಾಲಕರಾಗ್ಲಿಕ್ಕಿದ್ದಾರೆ. ಅತಿ ಶೀಘ್ರದಲ್ಲಿ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ 100ಕ್ಕೂ ಹೆಚ್ಚು ಇದೇ ರೀತಿಯ ಸೆಲೂನ್ಸ್ ಗಳನ್ನ ಓಪನ್ ಮಾಡುವಂತ ಅಥವಾ ತೆರೆಯುವಂತ ಒಂದು ಗುರಿಯನ್ನ ನಮ್ಮ ಸಂಸ್ಥೆ ಹೊಂದಿದೆ. ಖಂಡಿತವಾಗ್ಲೂ ನಮ್ಮ ಪ್ರಮೋಟಿಂಗ್ ಪಾರ್ಟ್ನರ್ಸ್ ಗಳು ಯಾರೆಲ್ಲ ಇದ್ದೀರಾ, ಲೀಡರ್ಸ್ ಗಳಿದ್ದೀರಾ, ವೆರಿ ಸೂನ್ ನೀವು ಕೂಡ ಡೈರೆಕ್ಟರ್ ಆಗ್ಲಿಕ್ಕೆ ಪ್ರಯತ್ನ ಪಡಿ. ಯಾಕೆಂತ ಹೇಳಿದ್ರೆ ಈ ತರದ ಟ್ರೆಡಿಷನಲ್ ಬಿಸ್ನೆಸಸ್ ಗಳಲ್ಲಿ ನೀವು ಕೂಡ ಮಾಲಕತ್ವವನ್ನು ಪಡೀತೀರಾ, ನೀವು ಕೂಡ ಫ್ರಾಂಚೈಸಿ ಓನರ್ ಆಗ್ತೀರಾ. ಪ್ರತಿ ತಿಂಗಳು ಒಂದು ಒಳ್ಳೆ ಇನ್ಕಮ್ ಅನ್ನ, ಒಂದು ಪ್ಯಾಸಿವ್ ಇನ್ಕಮ್ ಅನ್ನ ಈ ತರದ ಬಿಸ್ನೆಸ್ ಗಳ ಮುಖಾಂತರ ಡ್ರೀಮ್ ಡೀಲ್ ಗ್ರೂಪ್ ನಿಮಗೆ ಮಾಡಿಕೊಡ್ಲಿಕ್ಕಿದೆ ಅನ್ನುವಂಥ ಭರವಸೆಯನ್ನ ಈ ಮೂಲಕ ನೀಡ್ತಾ ಇದ್ದೇನೆ. ಖಂಡಿತವಾಗ್ಲೂ ಮುಂದಿನ ಫ್ರಾಂಚೈಸಿಯ ಓನರ್ ನೀವಾಗಿರ್ತೀರಾ. ನಿಮ್ಮ ಜಿಲ್ಲೆಯಲ್ಲಿ, ನಿಮ್ಮ ಸಿಟಿಯಲ್ಲಿ ಕಾಯ್ತಾ ಇರಿ, ಹಾರ್ಡ್ ವರ್ಕ್ ಮಾಡ್ತಾ ಇರಿ, ಕನಸು ದೊಡ್ಡದಾಗಿ ಕಾಣಿ. ಈ ತರದ ನೋಡಿ, ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ವಾರೆನ್ ಬಫೆಟ್ ಅವರು ಒಂದು ಮಾತು ಹೇಳ್ತಾರೆ, if you dependent on a single source of income, you are just one step away from poverty. ಅಂದ್ರೆ ಒಂದೇ ಒಂದು ಇನ್ಕಮ್ ಸ್ಟ್ರೀಮ್ಗೆ ನಾವು ಡಿಪೆಂಡ್ ಆಗಿದ್ದೀವಿ ಅಂತ ಹೇಳಿದ್ರೆ ಬಡತನಕ್ಕೆ ಒಂದು ಹೆಜ್ಜೆ ದೂರ ಇದ್ದೀವಿ ಅಂತ ಅರ್ಥ. ಅಂದ್ರೆ ಆ ಹೆಜ್ಜೆ, ಆ ಒಂದು ಇನ್ಕಮ್ ನಮ್ಮಿಂದ ಹೋದ್ರೆ ನಾವು ಖಂಡಿತವಾಗ್ಲೂ ಬಡತನದ ಒಂದು ಬೇಗೆಯಲ್ಲಿ ಬೀಳ್ಬೇಕಾಗುತ್ತೆ, ತುಂಬಾ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ. ಹಾಗಿರುವಾಗ ನಮಗೆ ಹಲವಾರು ಇನ್ಕಮ್ ಸ್ಟ್ರೀಮ್ಸ್ಗಳು ಅಗತ್ಯ. ಸೊ ಅದರ ಬಗ್ಗೆ ಡ್ರೀಮ್ ಡೀಲ್ ಗ್ರೂಪ್ ಆಲ್ರೆಡಿ ಚಿಂತನೆ ಮಾಡಿದೆ. ಅಂಡ್ ನಿಮಗೆ ಆ ಒಂದು ಅವಕಾಶ ನಮ್ಮ ಸಂಸ್ಥೆ ನೀಡ್ತಾ ಇದೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. Thank you, thank you so much. Dream big, work hard, it's your dream, let's deal it together. Thank you.